ಜನವರಿಯ ಕಾಲದಲ್ಲಿ, ಅಂದರೆ ಈಗ ಹೊಸ ವರ್ಷ ಬರ್ತಾ ಇದೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಗ್ರಹಗತಿಗಳ ಚಲನೆ ನಿಮ್ಮ ರಾಶಿಚಕ್ರದಲ್ಲಿ ಹಲವು ರೀತಿಯ ಬದಲಾವಣೆಗೆ ಕಾರಣವಾಗ್ತಾ ಇದೆ. ಈ ಜನವರಿಯಲ್ಲಿ ಅಪರೂಪದ ಮಾಲವ್ಯ ರಾಜಯೋಗ ಉಂಟಾಗ್ತಾ ಇದೆ. ಜನವರಿ ಇಪ್ಪತ್ತೆಂಟನೇ ತಾರೀಕು, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೆಂಟನೇ ತಾರೀಕು ಶುಕ್ರನು ಮೀನರಾಶಿಗೆ ಚಲಿಸ್ತಾ ಇರೋದು ಈ ಮಾಲವ್ಯ ರಾಜಯೋಗಕ್ಕೆ ಕಾರಣವಾಗ್ತಾ ಇದೆ. ಜ್ಯೋತಿಷ್ಯದಲ್ಲಿ ಪಂಚಮಹಾಪುರುಷ ಯೋಗಗಳಲ್ಲಿ ಈ ಮಾಲವ್ಯ ರಾಜಯೋಗವೂ ಕೂಡ ಒಂದು. ಅತ್ಯಂತ ಮಂಗಳಕರ ರಾಜಯೋಗದಲ್ಲಿ ಈ ಮಾಲವ್ಯ ಮಾಲವ್ಯ ರಾಜಯೋಗ ಕೂಡ ಒಂದು. ಆದರೆ ಶುಕ್ರನು ಮೀನರಾಶಿಯಲ್ಲಿರುವಾಗ ಉಂಟಾಗ್ತಾ ಇದೆ. ಇದು ಅಪರೂಪದ ಪ್ರಕ್ರಿಯೆಯಾಗಿ ಬದಲಾಗ್ತಾ ಇದೆ. ಹೀಗಾಗಿ ಮುಂದಿನ ವರ್ಷ ಅಂದರೆ ಜನವರಿಯಲ್ಲಿ ಈ ಯೋಗದಿಂದ ಹಲವರಿಗೆ ಅನುಕೂಲಕರ ದಿನಗಳು ಬರ್ತವೆ. ಮುಖ್ಯವಾಗಿ ಐಷಾರಾಮಿ, ಪ್ರೀತಿ, ಭೌತಿಕ ಸೌಕರ್ಯಗಳ ಗ್ರಹವಾದ ಶುಕ್ರನು ಮೀನರಾಶಿಯಲ್ಲಿ ಉತ್ತುಂಗದಲ್ಲಿದೆ. ಇನ್ನು ಮಾಲವ್ಯ ಯೋಗದ ಕಾರಣದಿಂದಾಗಿ ಹಲವು ರಾಶಿಗಳಿಗೆ ಮುಂದಿನ ವರ್ಷದಲ್ಲಿ ಹಲವು ರೀತಿಯ ಅದ್ಭುತಗಳಿವೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಮಾಲವ್ಯ ರಾಜಯೋಗ ಲಾಭದಾಯಕವಾಗಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಮಾಲವ್ಯ ರಾಜಯೋಗ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಶುಕ್ರನು ತನ್ನ ಉತ್ಕೃಷ್ಟ ಸ್ಥಿತಿಯಲ್ಲಿದ್ದಾಗ ಅಥವಾ ಅನುಕೂಲಕರ ಸ್ಥಾನದಲ್ಲಿದ್ದಾಗ ಮಾಲವ್ಯ ರಾಜಯೋಗ ಸಂಭವಿಸುತ್ತೆ. ಈ ಯೋಗ ಒಬ್ ಪ್ರತಿಯೊಬ್ಬರ ಜೀವನಕ್ಕೆ, ಅಂದರೆ ಕೆಲವು ರಾಶಿಯವರ ಜೀವನಕ್ಕೆ ಐಷಾರಾಮಿ, ಸಮೃದ್ಧಿ, ಸೌಂದರ್ಯ ಮತ್ತು ಸಾಮರಸ್ಯದ ವರ್ಧಿತ ಅರ್ಥವನ್ನು ಕೊಡುತ್ತೆ. ಶುಕ್ರನು ಮೀನರಾಶಿಯನ್ನು ಪ್ರವೇಶಿಸುವುದರೊಂದಿಗೆ ಈ ಯೋಗ ಆರಂಭವಾಗುತ್ತೆ. ಇನ್ನು ಹಲವು ವರ್ಷಗಳ ಬಳಿಕ ಈ ಯೋಗ ಹಲವು ರಾಶಿಗಳಿಗೆ ಲಾಭದಾಯಕವಾಗಲಿದೆ. ಹಾಗಾದರೆ ಯಾವ್ಯಾವ ರಾಶಿಯವರಿಗೆ ಅಂತ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ವೃಷಭ ರಾಶಿ. ಶುಕ್ರನಿಂದ ಆಳಲ್ಪಟ್ಟ ವೃಷಭ ರಾಶಿ ಮುನ್ ವೃಷಭ ರಾಶಿ ಜನರಿಗೆ ಈ ಒಂದು ಮಾಲವೀಯ ರಾಜಯೋಗ ಅನ್ನುವಂಥದ್ದು ಹಲವು ರೀತಿಯ ಲಾಭಕ್ಕೆ ಕಾರಣವಾಗಲಿದೆ. ನಿಮ್ಮಲ್ಲಿ ಹೊಸತನದ ಒಂದು ಹೆಜ್ಜೆ ಇಡೋದಕ್ಕೆ ಸಾಧ್ಯವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ನೀವು ಹೆಚ್ಚು ಲಾಭದಾಯಕ ದಿನಗಳನ್ನು ನೋಡ್ತೀರಿ. ವಾಹನ ಖರೀದಿಯ ನಿಮ್ಮ ಬಯಕೆ ಈ ಸಂದರ್ಭದಲ್ಲಿ ಈಡೇರುತ್ತೆ. ನೀವು ಅವ್ಯವಾಹಿತರಾಗಿದ್ದರೆ ನಿಮಗೆ ಶುಭ ಸುದ್ದಿ ನಿಮ್ಮನ್ನು ಹುಡುಕಿ ಬರುತ್ತೆ, ಅಥವಾ ಒಂದು ಎಲ್ಲಾದರೂ ಸಂಗಾತಿ ಅಥವಾ ಮದುವೆಯ ಯೋಗ ನಿಮಗೆ ಈ ಬಾರಿ ಕೂಡಿ ಬ ಕೂಡಿ ಬರ್ತಾ ಇದೆ ವೃಷಭ ರಾಶಿಯವರಿಗೆ. ಮತ್ತು ನಿಮ್ಮ ಸಾಲಗಳು ತೀರ್ತವೆ. ಎಲ್ಲ ಸಾಲಗಳು ಕೂಡ ನಿಮ್ಮ ನೀವು ಸಾಲದಿಂದ ಮುಕ್ತರಾಗ್ತೀರಿ. ಸಂಬಂಧಗಳಲ್ಲಿ ವೃದ್ಧಿ ಇರುತ್ತೆ, ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ತೀರಿ. ಹಾಗೆ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯವರಿಗಾದರೆ ನೋಡಿ, ಈ ಒಂದು ಮಾಲವ್ಯ ರಾಜಯೋಗ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಸುಧಾರಣೆಯನ್ನು ತರುತ್ತೆ. ಶುಕ್ರ ಸಂಕ್ರಮಣ ಕೆಲಸದಲ್ಲಿ ಸೃಜನಶೀಲ ಅವಕಾಶವನ್ನು ನೀಡುತ್ತೆ. ಅಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ಒಳ್ಳೊಳ್ಳೆ ಅವಕಾಶ ಬರುವ ಹಾಗೆ ಅಥವಾ ಬೇರೆ ಕಡೆಯಿಂದ ನಿಮ್ಗೆ ಆಫರ್ ಬರುವ ಹಾಗೆ ಆಗತ್ತೆ. ನಿಮ್ಮ ಕುಟುಂಬ ಜೀವನದಲ್ಲಿ ಸಂತೋಷ ಇರುತ್ತೆ, ಸಮೃದ್ಧಿ ಇರುತ್ತೆ. ಹಾಗೆ ನೀವು ಅಂದುಕೊಂಡಿದ್ದಂತಹ ಕೆಲಸಗಳಿಗೆ ಯಾವುದೇ ಅಡ್ ಅಡ್ಡಿ ಆತಂಕ ಇಲ್ಲದೆ ನಿಮ್ಮ ಕೆಲಸಗಳು ಆರಾಮಾಗಿ ಸುಲಲಿತವಾಗಿ ಸಾಗತ್ತೆ. ನಿಮ್ಮಲ್ಲಿದ್ದಂತಹ ಅತೀ ದೊಡ್ಡ ಅನಾರೋಗ್ಯ ಸಮಸ್ಯೆ ಏನಾದರೂ ದೇಹಕ್ಕೆ ಕಾಡ್ತಾ ಇದ್ದದಿದ್ದರೆ ಆ ಸಮಸ್ಯೆಯು ಕೂಡ ಕರ್ಕಾಟಕ ರಾಶಿಯವರಿಗೆ ಸಂಪೂರ್ಣವಾಗಿ ನಿವಾರಣೆಯಾಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಶುಕ್ರನು ತುಲಾರಾಶಿಯ ಆಳುವ ಗ್ರಹವಾಗಿದೆ. ಹೀಗಾಗಿ ನಿಮ್ಮ ಸ್ಥಾನಮಾನದಲ್ಲಿ ಬದಲಾವಣೆಯನ್ನು ನಿರೀಕ್ಷೆ ಮಾಡಬಹುದು. ಅಂದರೆ ನೀವು ಈಗ ಮಾಡ್ತಾ ಇರುವಂತಹ ಕೆಲಸ ಇರ್ಬೋದು ಅಥವಾ ನಿಮಗಿರುವಂಥ ಸ್ಥಾನಗಳಿರ್ಬೋದು, ಇದರಲ್ಲಿ ಬದಲಾವಣೆ ಆಗತ್ತೆ. ಹಾಗೆ ಜೊತೆಗೆ ವಿಶೇಷವಾಗಿ ಮ ವೃಶ್ಚಿಕ ರಾಶಿ ಗೃಹಿಣಿಯರು ಇದರಿಂದ ಈ ಒಂದು ಶುಕ್ರನಿಂದ ಲಾಭವನ್ನು ಅಥವಾ ಮಾಲವೀಯ ರಾಜಯೋಗದಿಂದ ಲಾಭವನ್ನು ಪಡೀತಾರೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸಾಧ್ಯತೆ ವೃಶ್ಚಿಕ ರಾಶಿಯವರಿಗಿದೆ. ಹಾಗೆ ನಿಮ್ಮ ಹಳೆಯ ಸಮಸ್ಯೆಗಳು ಈ ಕಾಲದಲ್ಲಿ ಯಾವುದೇ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ಮಾಲವ್ಯ ರಾಜಯೋಗದ ಸಂದರ್ಭದಲ್ಲಿ ಬಗೆಹರಿಯುತ್ತೆ. ಇನ್ನು ಧನುರಾಶಿ. ಮಾಲವ್ಯ ರಾಜಯೋಗದ ಕಾರಣದಿಂದಾಗಿ ನಿಮ್ಮ ಹಳೆಯ ಸಮಸ್ಯೆ ಬಗೆಹರಿಯುತ್ತೆ. ವ್ಯವಹಾರದ ದಿನದಲ್ಲಿ ಬಹಳ ಲಾಭದ ದಿನಗಳು ಇರ್ತವೆ. ಅಂದರೆ ನೀವು ವ್ಯಾಪಾರಸ್ಥರಾಗಿದ್ದರೆ ಖಂಡಿತ ಒಳ್ಳೆ ಲಾಭವನ್ನು ಪಡಿತೀರಿ ಧನುರಾಶಿಯವರು. ಹಾಗೆ ಪಾಲುದಾರಿಕೆ ವ್ಯವಹಾರವನ್ನು ನೀವು ಮಾಡ್ತಾ ಇದ್ದರೆ, ಅಂದರೆ ಪಾರ್ಟ್ನರ್ಶಿಪ್, ಯಾರ ಜೊತೆಗಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ವ್ಯವಹಾರ ಮಾಡ್ತಾ ಇದ್ದರೆ ನಿಮಗೆ ಅತಿ ಹೆಚ್ಚು ಲಾಭದ ನಿರೀಕ್ಷೆ ಇದೆ ಈ ಸಂದರ್ಭದಲ್ಲಿ. ಜೊತೆಗೆ ನೀವು ಶುಭ ಸುದ್ದಿಯನ್ನು ಕೂಡ ಕೇಳ್ತೀರಿ ಮಾಲವ್ಯ ರಾಜಯೋಗದ ಸಂದರ್ಭದಲ್ಲಿ. ಒಟ್ಟು ಧನುರಾಶಿ, ವೃಶ್ಚಿಕ ರಾಶಿ, ತುಲಾರಾಶಿ, ಕರ್ಕಾಟಕ ರಾಶಿ, ವೃಷಭ ರಾಶಿ ಈ ಐದು ರಾಶಿಯವರಿಗೂ ಕೂಡ ಮಾಲವ್ಯ ರಾಜಯೋಗದಿಂದ ಬಹಳ ಅದ್ಭುತವಾದಂತಹ ಒಂದು ಪರಿಣಾಮವನ್ನು ಅಥವಾ ಧನಾತ್ಮಕ ಪರಿಣಾಮವನ್ನು ಕಾಣಬಹುದಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.